ಇದ್ರ ಜೊತೆಗೆ ನಮ್ಮನ್ನ ಕಾಡೋ ಪ್ರಶ್ನೆ, ಮಕ್ಕಳಿಗೂ ಈ ಸಮಸ್ಯೆ ಬರುತ್ತಾ?
ಮಕ್ಕಳಿಗೂ ಆಗತ್ತೆ. ಕಂಜನೈಟಲ್ ಆ್ಯಂಡ್ ಹೆರಿಡಿಟ್ರಿ ಅಂತ ಅಂದರೆ ಭ್ರೂಣದಲ್ಲಿ ಇದ್ದಾಗಲೇ ಡೆಲಿವರಿ ಆಗೋಕ್ಕೆ ಮುಂಚೆ ಕಂಡು ಹಿಡಿಯೋದು ಬಹಳ ಮುಖ್ಯ. ಇಡೀ ಪ್ರಪಂಚದಲ್ಲೇ ಯೂರಿನ್ ಇನ್ಫೆಕ್ಷನ್ ಯಾರಿಗೂ ಹೊರಗಿಂದ ಬರೋದಿಲ್ಲ.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ Doctor ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕಿಡ್ನಿ ಆರೋಗ್ಯ ಹೇಗಪ್ಪ ಕಾಪಾಡೋದು ಅಂತ ದೊಡ್ಡವರು ಚಿಂತೆ ಮಾಡ್ತಾ ಇರಬೇಕಾದ್ರೇ ಮಕ್ಕಳಿಗೂ ಈ ಸಮಸ್ಯೆ ಕಾಡತ್ತಾ ಅನ್ನೋದು ಬಹಳಷ್ಟು ಜನರ ಪ್ರಶ್ನೆ. ಇದಕ್ಕೇನಂತಾರೆ ವೈದ್ಯರು, ಕೇಳೋಣ ಬನ್ನಿ. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದರೆ ನಾಡಿನ ಖ್ಯಾತ ಮೂತ್ರಶಾಸ್ತ್ರಜ್ಞರಾಗಿರುವಂತಹ DrVenkateshKrishnamurthy ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ಸರ್, ಹಿಂದಿನ ಸಂಚಿಕೆಯಲ್ಲಿ ನಾವು ಸಾಕಷ್ಟು ಕಿಡ್ನಿ ಬಗ್ಗೆ ಚರ್ಚೆಯನ್ನ ಮಾಡಿದ್ವಿ. ಇದ್ರ ಜೊತೆಗೆ ನಮ್ಮನ್ನ ಕಾಡೋ ಪ್ರಶ್ನೆ, ಮಕ್ಕಳಿಗೂ ಈ ಸಮಸ್ಯೆ ಬರುತ್ತಾ?
ಖಂಡಿತ ಇದು ನೀವು ಕೇಳಿದ್ದು ಬಹಳ ಮುಖ್ಯ. ಯಾಕಂದರೆ ಮಕ್ಕಳಿಗಾದಾಗ ಎಲ್ಲ ಇಡೀ ಮನೆಯಲ್ಲೇ ಭಾಳ ಒಂದು ಆತಂಕ, ಬೇಜಾರು.
ಹ್ಮ್ ಹೌದು,
ಒಂದು ಮಗು ಹುಟ್ಟಿದ್ರೆ ಅದು ಸಾಧಾರಣ ಒಂದು ಮನೆಯಲ್ಲಿ ಸಂತೋಷವಾದ ವಿಷಯ ಆಗಿರಬೇಕು. ಆದರೆ ಈ ಕಾಯಿಲೆ ಬಂತು ಅಂದರೆ ಯಾಕಾದರೂ ನಮ್ಗೆ ಹಿಂಗಾಯಿತು, ನಂದೇನು ತಪ್ಪು ಅಂದರೆ ನಾನೇನಾದರೂ ತಪ್ಪು ಮಾಡಿದ್ನ ಅಂತ ಮೊದಲು ತಾಯಿ ಕೇಳ್ಕೊಳ್ಳೋದು ಯಾವಾಗಲೂ.
ಆಯ್ತು. ಹ್ಮ್ ಹೌದು.
ಹ್ಞೂ ಈ ರೀತಿ ಆಗುತ್ತೆ. ಮಕ್ಕಳಿಗೂ ಆಗತ್ತೆ. ನಾವು ಕಂಜನೈಟಲ್ ಆ್ಯಂಡ್ ಹೆರಿಡಿಟ್ರಿ ಅಂತ ಅಂದರೆ ಆನುವಂಶಿಕ ಕಾಯಿಲೆಗಳಾಗಿರಬಹುದು, ಜನ್ಮಜಾತ ಕಾಯಿಲೆಗಾಗಿರ್ಬೋದು, ಅಂದರೆ ಬೇರೆ ಯಾರಿಗೂ ಇಲ್ದಿದ್ರು.
ಹ್ಮ್ ಹ್ಮ್
ಈ ಆನುವಂಶಿಕ ತೊಂದರೆಗಳು ಜಾಸ್ತಿಯಾಗಿ ಹೆಚ್ಚಾಗಿ ನೋಡ್ತೀವಿ ಎಲ್ಲಿ ಅಂದರೆ ರಕ್ತ ಸಂಬಂಧದಲ್ಲೇ ಮದುವೆ ಮಾಡಿಸಿರೋರಿಗೆ.
ಹ್ಮ್ ಹ್ಮ್
ಆಗ ಈ ತೊಂದರೆಗಳೆಲ್ಲ ಇನ್ನೂ ಹೆಚ್ಚು.
ಓಕೆ ಓಕೆ
ಅದಕ್ಕೆ ಏನು ಮಾಡಿದ್ದಾರೆ ಅಂದರೆ ನಾವು ಮೆಡಿಕಲ್ ಪ್ರೊಫೆಷನ್ನಲ್ಲಿ ಎಲ್ಲ ಗರ್ಭಿಣಿಯವ್ರಿಗೂ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಆಗಬೇಕು ಅಂತ ಹೇಳಿದೆ.
ಹ್ಮ್ ಹ್ಮ್
ಆಗಲೇಬೇಕು, ಮುಂಚಿನ ಥರ ಇಲ್ಲ, ಆಗಲೇಬೇಕು. ಆಗ ಕೆಲವು ಇದು ಬಹಳ ಸಣ್ಣ ಇದರಲ್ಲಿ ಭ್ರೂಣ ಸಣ್ಣದಾಗಿದ್ದಾಗಲೇ ಬೇರೆ ಬೇರೆ ಕಾಯಿಲೆಗಳೆಲ್ಲ ಕಂಡು ಹಿಡಿತಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಆ ಸ್ಕ್ಯಾನಿಂಗಲ್ಲಿ ಬರೀ ಓ ಮಗು ಏನೋ ಅದು ಅಂತ ನಾವು ಓದೋದು ಬರೀ ಗಂಡೋ ಹೆಣ್ಣೋ ನೋಡ್ತಾ ಇದ್ದಾರಂತ ಹಂಗಲ್ಲ. ಈ ಬೆರಳುಗಳು ಉದ್ದ ಎಷ್ಟಿದೆ, ಕುತ್ತಿಗೆ ಯಾವ ರೀತಿ ಇದೆ, ಆ ರೀತಿ ಅಷ್ಟು ಡೀಟೇಲಲ್ಲಿ ನೋಡ್ಬೋದು ಹಾರ್ಟಿಂದೆಲ್ಲ.
ಹಾಂ ಹೌದು.
ಕೆಲವರಿಗೆ ಈ ದೊಡ್ಡ ಕಾಯಿಲೆ ಇದ್ದರೆ ಅವ್ರು ಮೊದಲೇ ಕೌನ್ಸಿಲಿಂಗ್ ಮಾಡ್ತಾರೆ.
ಹ್ಮ್
ಅಂದರೆ ಮಗು ಹುಟ್ಟಿದ ಮೇಲೆ ಈ ರೀತಿ ಆಗುತ್ತೆ ಅಥವಾ ಟರ್ಮಿನೇಷನ್ ಮಾಡಬೇಕಾ ಇಂಥದ್ದಕ್ಕೆ, ಅವೆಲ್ಲ.
ಹ್ಮ್ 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 ಹ್ಮ್
ನಾವು ಮಾಡೋ ಆ ಸ್ಕ್ಯಾನಿಂಗಲ್ಲಿ ಮೂತ್ರ ಮಾರ್ಗದ್ದು ಎಲ್ಲದಕ್ಕಿಂತ ಹೆಚ್ಚಾಗಿ ತೊಂದರೆ ಕಂಡು ಹಿಡಿಯೋದು ಮೂತ್ರ ಮಾರ್ಗದ್ದು.
ಹ್ಮ್ ಹ್ಮ್
ಸೊ ಅದು ಒಬ್ಸ್ಟ್ರಕ್ಷನ್ ಅಂತ ಹೇಳ್ತೀವಿ, ಕಿಡ್ನಿಯಿಂದ ಬರೋ ಮೂತ್ರ ಮಾರ್ಗದಲ್ಲಿ ಅಡಚಣೆ. ಅದೆಲ್ಲ ಆ ಭ್ರೂಣದಲ್ಲಿ ಇದ್ದಾಗಲೇ ಡೆಲಿವರಿ ಆಗೋಕ್ಕೆ ಮುಂಚೆ ಕಂಡು ಹಿಡಿಯೋದು ಬಹಳ ಮುಖ್ಯ. ಯಾಕಂದರೆ ಆದಷ್ಟು ಬೇಗ ಅದನ್ನು ಸರಿ ಮಾಡಬಹುದು ಸರಿ ಮಾಡಬಹುದು.
ಸರಿ ಮಾಡಿ.
ಈ ಅಡಚಣೆ ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ಲೆವೆಲಲ್ಲಿ ಕಂಡು ಹಿಡಿತಾರೆ ಅದು. ಮತ್ತು ಆಗಲೇ ನಾವು ಮಾತಾಡ ಮಾತಾಡಿದ ಹಾಗೆ ಕಲ್ಲು ಶೇಖರಣೆ, ಅದು ಮೆಟಬಾಲಿಕ್ ಡಿಸಾರ್ಡರ್ಸ್, ಈ ರೀತಿ ಎಲ್ಲ ನೋಡ್ತಾ ಇರ್ತೀವಿ.
ಹೌದು.
ಅದರಿಂದ ಇದು ಕಂಡು ಹಿಡಿದು ಈ ರೀತಿ ತೊಂದರೆ ಇದೆ ನಾವು ನೋಡಿದ್ದೀವಿ ಅಂದಾಗ ಜನ ಬೇಜಾರು ಪಟ್ಕೊಳ್ಬಾರ್ದು.
ಹ್ಮ್
ಓ, ಇಷ್ಟು ಬೇಗ ಕಂಡು ಹಿಡಿದ್ವಾ ಭಾಳ ಒಳ್ಳೆಯದು ಅಂತ ಆ ದೃಷ್ಟಿಯಲ್ಲಿ ನೋಡಬೇಕೇ ಹೊರತು, ಓ ಇದೇನೋ ಇವರು ಟೆಸ್ಟ್ ಮಾಡಿದ್ರು ಅದಕ್ಕೆ ನಾವು ಟೆಸ್ಟೇ ಮಾಡೋದಿಲ್ಲ, ಟೆಸ್ಟ್ ಮಾಡಿದ್ರೆ ಏನೋ ಒಂದು ಹೇಳ್ಬಿಡ್ತಾರೆ ಇವರು ಅಂತ ಆ ದೃಷ್ಟಿಯಿಂದ ನೋಡಬಾರ್ದು.
ಹೌದು. ಹೌದು.
ಈಗಲೇ ಕಂಡು ಹಿಡಿದ್ರೆ ಬೇಗ ಸರಿಯಾದರೆ ಈ ಮಗು ನಾರ್ಮಲಾಗಿ ಬೆಳ್ಕೊಳ್ಬಹುದು ಮುಂದಕ್ಕೆ, ಅದು ಮುಖ್ಯ.
ಓಕೆ.
ಅದು ಒಂದಕ್ಕೆ ಅಲ್ಲ, ಸಾಧಾರಣ ಒಂದು ಎರಡು ಮೂರು ಸತಿ ಒಂದು ಮಗುಗೆ ಮೊದಲೇ ಬೇರೆ ಒಂದು ರೀತಿ ತೊಂದರೆ ಇದ್ದಿದ್ದರೆ ಆಗ ಇದನ್ನು ಇನ್ನೂ ಹೆಚ್ಚಾಗಿ ಪರೀಕ್ಷಿಸ್ತಾರೆ.
ಹ್ಮ್ ಓಕೆ.
ಹಾಂ, ಯಾಕಂದರೆ ಇದು ಆಗುವಂಥ ಚಾನ್ಸು, ಅದೇ ರೀತಿ ಆಗುವಂಥ ಸಂಭವ ಇನ್ನೂ ಜಾಸ್ತಿ.
ಹ್ಮ್ ಹ್ಮ್ ಓಕೆ.
ಸೊ ರಕ್ತ ಸಂಬಂಧದಲ್ಲಿ ಮದುವೆ ಆದರೆ ಒಂದು ಮಗು ಮೊದಲೇ ಈ ರೀತಿ ಇದ್ದರೆ ಮನೆಯಲ್ಲಿ ಮನೆಯಲ್ಲಿ ಹೆರಿಡಿಟ್ರಿ ಬೇರೆ ಬೇರೆ ತೊಂದರೆಗಳಿದ್ದರೆ ಈ ರೀತಿ ಸ್ಕ್ಯಾನ್ ಮಾಡಿ ನೋಡೋದು.
ಮದುವೆ ಆಗೋದು ವಂಶವಾಹಿ
ಆದ ನಂತರ ಚಿಕಿತ್ಸೆ ಎಷ್ಟು ಬೇಗ ಪಡಿಬೇಕು, ವೈದ್ಯರು ಯಾವ್ಯಾವ ಕಾಯಿಲೆಗೆ ಯಾವ ತೊಂದರೆಗೆ ಎಷ್ಟು ಬೇಗ ಅವರೇ ಹೇಳ್ತಾರೆ.
ಅಂದರೆ ಇವಾಗ ಮಕ್ಕಳಿಗೂ ನಾವು ಕಸಿ ಮಾಡಬಹುದಾ?
ಖಂಡಿತ ಮಾಡಬಹುದು. ಯಾಕೆಂದರೆ ಅದರಲ್ಲೂ ಹುಟ್ಟಿದಾಗಲೇ ಎರಡು ಕಿಡ್ನಿ ಕೆಲಸ ಮಾಡದೇ ಇರ್ಬೋದು, ಭಾಳ ವೀಕ್ ಆಗಿರ್ಬೋದು ಆ ಥರ.
ಹ್ಮ್ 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 ಹ್ಮ್
ಸೊ ಹಾಗಿದ್ದರೆ ಏನೇ ಇರಲಿ, ನಾವು ವಯಸ್ಕರಲ್ಲಿ ಸಾಧಾರಣವಾಗಿ ನಾವು ಡಯಾಲಿಸಿಸ್ ಮಾಡಿ ಅಂತೀವಿ ಮೊದಲು, ಆಮೇಲೆ ಕಸಿ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಮಕ್ಕಳು ಒಂದು ಮಟ್ಟಕ್ಕಾಗಲೇ ಬೆಳೆದಿದ್ದರೆ, ಅಂದರೆ ಒಂದು ಏಳು ವಯಸ್ಸು ಎಂಟು ವಯಸ್ಸು ಆಗಲೇ ಬೆಳೆದಿದ್ದರೆ ಡಯಾಲಿಸಿಸ್ಗಿಂತ ಮೊದಲೇ ನಾವು ಟ್ರಾನ್ಸ್ಪ್ಲಾಂಟ್ ಮುಗಿಸಿ ಅಂತೀವಿ.
ಹ್ಮ್ ಹ್ಮ್
ಯಾಕಂದರೆ ಈ ರೀತಿ ಡಯಾಲಿಸಿಸ್ ಮಾಡೋದು ಸಣ್ಣ ಮಕ್ಕಳಲ್ಲಿ ಬಹಳ ಕಷ್ಟ.
ಓಕೆ. ಇವಾಗ ಮಕ್ಕಳಿಗೆ ಕಿಡ್ನಿ ದಾನ ಮಾಡಬೇಕು ಅಂದರೆ ಮಕ್ಕಳು ಏಜ್ನವರೇ ಬೇಕಾ ಅಥವಾ ದೊಡ್ಡವ್ರು ಮಾಡ್ಬೋ ಮಾಡ್ಬೋ ಓಕೆ.
ಇಲ್ಲ, ವಯಸ್ಕರದೇ ಸಹ ಆಗೋದು. ಹೌದು ಹೌದು, ಮಕ್ಕಳಿಂದ ತಗೊಳ್ಳೋದಿಲ್ಲ.
ಹೌದು. ಹಾಂ.
ಆವಾಗ ಏನು ಅಂತಂದರೆ ಆ ಕಿಡ್ನಿ ಮಗು ಬೆಳೀತಾ ಬೆಳೀತಾ ಅದು ತಡ್ಕೊಳ್ಳುತ್ತೆ ತಡ್ಕೊಳ್ಳುತ್ತೆ ಸೊ ಸಾಧಾರಣವಾಗಿ ಕೊಡೋದು ದೊಡ್ಡವ್ರದ್ದೇನೆ, ಅಡಲ್ಟ್ಸ್ದೇನೆ.
ಹ್ಮ್ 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 ದೊಡ್ಡ ಓಕೆ ಓಕೆ ಸೊ ಇವಾಗ ಆಗಲೇ ಹೇಳಿದ್ರಿ ಜನ್ಮಜಾತವಾಗಿ ಬರುತ್ತೆ, ಅಂದರೆ ತಾಯಿ ಗರ್ಭದಲ್ಲಿರುವಾಗಲೇ ಕಿಡ್ನಿ ಪ್ರಾಬ್ಲಮ್ಸ್ ಬರುತ್ತೆ ಅಂದರೆ.
ಹೌದು, ಬರಬಹುದು. ಹಾಂ,
ಹಾಂ, ಸೊ ಆ ಥರ ಪ್ರಾಬ್ಲಮ್ಸು ತಾಯಿಯ ಲೈಫ್ ಸ್ಟೈಲ್ ಕಾರಣನ ಅಥವಾ ಹಾರ್ಮೋನು, ವಿಟಮಿನ್ಸು ಇದು ಕಾರಣ ಆಗುತ್ತಾ ಎಲ್ಲ?
ಎಲ್ಲ ಇದೆಲ್ಲ ಸೇರಿರುತ್ತೆ.
ಹಾಂ ಹಾಂ
ಸೊ ಇದೆಲ್ಲ ಸೇರಿರುತ್ತೆ. ಸೊ ಅದಕ್ಕೆ ಈಗ ನೀವು ನೋಡಿ, ಗರ್ಭಿಣಿ ಆದ ಕೂಡಲೇ Doctor ಹತ್ರ ಹೋದರೆ ಅವರು folic acid, vitamin B twelve ಅದೆಲ್ಲ ಬರ್ಕೊಡ್ತಾರೆ.
ಹ್ಞೂ
ಅದು ಬಹಳ ಮುಖ್ಯ, ಬಹಳ ಮುಖ್ಯ.
ಹೌದು ಹೌದು ಹೌದು
ಇಲ್ಲಾಂದರೆ ನರರೋಗದ ತೊಂದರೆಗಳು ಜಾಸ್ತಿ ಆಗುತ್ತೆ ಆ ರೀತಿ.
ಹ್ಞೂ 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 ಹ್ಞೂ
ಸೊ ನಾವು ನೋಡ್ತಾ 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 ಇದೆಲ್ಲ ಬಹಳಷ್ಟು ಇಂಪ್ರೂವ್ಮೆಂಟ್ ಆಗಿದೆ.
ಓಕೆ
ನಾವು ತಪಾಸಣೆಯಲ್ಲಿ ಆಗಲಿ, ಚಿಕಿತ್ಸೆ ನೀಡೋದ್ರಲ್ಲಿರಲಿ, ಎಲ್ಲ ಬಹಳಷ್ಟು ಇಂಪ್ರೂವ್ಮೆಂಟ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ಈಗ ನಮಗೆ ಇಂಡಿಪೆಂಡೆನ್ಸ್ ಬಂದಾಗ ನಮ್ಮ ಲೈಫ್ ಎಕ್ಸ್ಪೆಕ್ಟೆನ್ಸಿ ಇದ್ದಿದ್ದು ಮೂವತ್ತೆರಡು, ಈಗ ಎಪ್ಪತ್ತೆರಡು.
ಹ್ಞೂ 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 ಹ್ಞೂ
ಇದೆಲ್ಲ ಇಂಪ್ರೂವ್ಮೆಂಟ್ ಆಗಿರೋದ್ರಿಂದ, ಅದರಲ್ಲೂ ಮುಖ್ಯವಾಗಿ ಇನ್ಫೆಂಟ್ ಮಾರ್ಟ್ಯಾಲಿಟಿ ಅಂತೀವಿ, ಅದರಲ್ಲಿ ಇಂಪ್ರೂವ್ಮೆಂಟ್ ಆಗಿರೋದ್ರಲ್ಲಿ ನಾವು ಇಷ್ಟು ಇಂಪ್ರೂವ್ಮೆಂಟ್ ಬಂದಿರೋದು ಲೈಫ್ ಎಕ್ಸ್ಪೆಕ್ಟೆನ್ಸಿ.
ಹ್ಞೂ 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 ಓಕೆ
ಈಗ ಯಾರಿಗಾದರೂ ನೂರು ವಯಸ್ಸುವರೆಗೂ ಇರ್ತೀರಿ ಅಂದರೆ ಓ ಹೌದು, ಇದು ಸಂಭವ ಅಂತಲೇ.
ಹೌದು ಹೌದು.
ಹೌದು.
ಸೊ ಇವಾಗ ಮಕ್ಕಳಲ್ಲಿ ಮೂತ್ರ ಸೋಂಕು ಯಾಕಾಗತ್ತೆ?
ಹಾಂ, ಮಕ್ಕಳಲ್ಲಿ ಅಂತಲ್ಲ, ಎಲ್ಲರಿಗೂ.
ಎಲ್ಲರಿಗೂ? ಹಾಂ
ಇದು ಇನ್ನೊಂದು. ಸೊ ಸಾಧಾರಣವಾಗಿ ನಿಮ್ಮನ್ನೇ ನಾನು ಈ ಪ್ರೋಗ್ರಾಮ್ ಇಲ್ದಿರ ಕೇಳಿದರೆ ಜನ ಸಾಮಾನ್ಯವಾಗಿ ತಿಳ್ಕೊಳ್ಳೋದು, ಇಲ್ಲ ಹೊರಗಡೆ ಪಬ್ಲಿಕ್ ಟಾಯ್ಲೆಟ್ ಉಪಯೋಗಿಸ್ದೆ, ಆ ನೀರು ಕುಡ್ದೆ, ಇದರಿಂದ ಇದೇನಂತ.
ಹಾಂ ಹೌದು ಹೌದು
ಸೊ ಇದು ಎಲ್ಲರೂ ತಿಳ್ಕೊಳ್ಬೇಕಾಗಿರುವಂಥದ್ದು. ಇಡೀ ಪ್ರಪಂಚದಲ್ಲೇ ಯೂರಿನ್ ಇನ್ಫೆಕ್ಷನ್ ಯಾರಿಗೂ ಹೊರಗಿಂದ ಬರೋದಿಲ್ಲ, ಎಲ್ಲ ಹೊರಗಿಂದ ಬರೋದಿಲ್ಲ.
ಹ್ಞೂ ಓಕೆ
ಎಲ್ರಿಗೂ ಅವ್ರ ಕ್ರಿಮಿಗಳೇನೆ ಅವ್ರಿಗೆ ಕಾಡಿಸೋದು.
ಹ್ಞೂ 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 ಹ್ಞೂ
ಅದಕ್ಕೆ ಕೆಲವು ಕಾರಣಗಳಿದೆ. ಸೊ ಮುಖ್ಯವಾಗಿ ಮೂರು, ಅಂದರೆ ನಾನು ಭಾಳ ಡೀಟೇಲಾಗಿ ಇದನ್ನು ಹೇಳೋದಿಲ್ಲ ಈಗ, ಆದರೆ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕು ಹೊರಗಿಂದ ಬರೋದಿಲ್ಲ.
ಹ್ಞೂ ಹಾಂ ಹ್ಞೂ
ಎರಡನೇದು, ಮೂತ್ರ ಹಿಡ್ಕೊಂಡಿರೋ ಕಾರಣದಿಂದ ಇನ್ಫೆಕ್ಷನ್ ಬರುತ್ತೆ ಹೊರತು ಟಾಯ್ಲೆಟ್ ಉಪಯೋಗಿಸಿದ್ರಿಂದ ಅಲ್ಲ.
ಹ್ಞೂ ಹ್ಞೂ
ಮೂರನೇದು ಕಾನ್ಸ್ಟಿಪೇಷನ್, ಮಲವಿಸರ್ಜನೆ ಸರಿಯಾಗದೇ ಇದ್ದರೆ.
ಹ್ಞೂ ಹ್ಞೂ
ಈಗ ಮಕ್ಕಳನ್ನ ಎಬ್ಬಿಸ್ತೀವಿ, ಅಯ್ಯೋ ಮಲಗಲಿ ಬಿಡುವಂತ ಸ್ಕೂಲ್ ಬಸ್ಸು ಬರೋದಕ್ಕೆ ಹತ್ತು ನಿಮಿಷ ಮುಂಚೆವರೆಗೂ ಮಲಗಿ ಆಮೇಲೆ ಎಬ್ಬಿಸಿ ಕಳಿಸ್ಬಿಡ್ತೀವಿ. ಮಲವಿಸರ್ಜನೆ ಆಗಿರುವುದಿಲ್ಲ. ಎಲ್ಲೋ ಸ್ಕೂಲಲ್ಲಿ ಮಾಡ್ತಾರೆ ಅಥವಾ ಮನೆಗೆ ಬಂದು ಮಾಡ್ತಾರೆ, ಅಥವಾ ಎರಡು ಮೂರು ನಾಲ್ಕು ದಿನಕ್ಕೂ ಮಾಡೋದಿಲ್ಲ.
ಇಲ್ಲ, ಹೌದು.
ಅದೂ ಎಲ್ಲದಕ್ಕಿಂತ ಮುಖ್ಯ ಪಾತ್ರ ಇನ್ಫೆಕ್ಷನ್ ಬರೋದ್ರಲ್ಲಿ.
ಹ್ಮ್
ನೀರು ಹೆಚ್ಚು ಕುಡೀರಿ, ನೀರು ಹೆಚ್ಚು ಕುಡೀರಿ ಅಂತ ಅದಕ್ಕೆ ಯಾವ ರೀತಿ ವೈಜ್ಞಾನಿಕ ಆಧಾರವೂ ಇಲ್ಲ.
ಹ್ಮ್ ಹ್ಮ್
ಈ ನೀರು ಹೆಚ್ಚು ಕುಡಿದ್ರೆ ಇನ್ಫೆಕ್ಷನ್ ಹೋಗತ್ತೆ ಅಂತ.
ಹ್ಮ್
ಆಯಾ ವ್ಯಕ್ತಿಗೆ ಎಷ್ಟು ಬೇಕೋ ಅವ್ರವ್ರದ್ದು ಮೂತ್ರ ಸಂಚಿ ಎಷ್ಟು ತಡ್ಕೊಳ್ಳುತ್ತೋ ಅದ್ರ ಮೇಲೆ ಹೋಗೋದು.
ಹ್ಮ್ ಹ್ಮ್
ಸೊ ನೀರು ಹೆಚ್ಚು ಕುಡಿದ್ರಲ್ಲ, ನೀರು ಕಡಿಮೆ ಕುಡಿದ್ರೆ ಇನ್ಫೆಕ್ಷನ್ ಆಗುತ್ತಾ? ಇಲ್ಲ.
ಹ್ಮ್
ಮೂತ್ರ ವಿಸರ್ಜನೆ ಆಗಾಗ ಟ ಮಾಡದೇ ಇದ್ದರೆ, ತಡೆ ಹಿಡಿದು ಓಡಾಡ್ತಾ ಇದ್ದರೆ, ಅದು ಪ್ರಯಾಣದಲ್ಲಿ ನೋಡ್ತೀರಿ ನೀವು.
ಹ್ಮ್ ಹ್ಮ್ ಹೌದು ಹೌದು.
ಪ್ರಯಾಣದಲ್ಲಿ ಆ ಮೂತ್ರ ಹಿಡ್ಕೊಂಡಿರೋದ್ರಿಂದ ಇನ್ಫೆಕ್ಷನ್ ಬರುತ್ತೆ ಹೊರತು ಅಲ್ಲೂ ಹೋಗಿ ಕೊನೆಗೆ ಯಾವುದೋ ಒಂದು ಟಾಯ್ಲೆಟ್ ಯೂಸ್ ಮಾಡಿರೋದ್ರಿಂದ ಬರೋದಿಲ್ಲ.
ಹ್ಮ್ ಹ್ಮ್ ಟಾಯ್ಲೆಟ್ ಯೂಸ್ ಮಾಡಿ.
ಮತ್ತು ಮಲವಿಸರ್ಜನೆ, ಇದು ಈ ಮೂರು ನೋಡಿಕೊಂಡ್ರೆ ಹೆಚ್ಚಿನ ಅಂಶ ಮೂತ್ರ ವಿಸರ್ಜ ಮೂತ್ರ ಸೋಂಕು ರೋಗ ನಿಲ್ಲತ್ತೆ.
ಓಕೆ. ಹ್ಮ್ ಹ್ಮ್ ಮೂತ್ರ. ಓಕೆ, ಇದು ಮೂತ್ರ ಸೋಂಕು ರೋಗದ ಬೇಸಿಕ್ ಲಕ್ಷಣಗಳಂದ್ರೆ ಒಂದು ಮೂತ್ರ ವಿಸರ್ಜನೆ ಮಾಡುವಾಗ ಉರಿ ಆಗುವಂಥದ್ದು ಅಥವಾ ಪ್ಲೇಸು ತುರ್ಕೆ ಆಗುವಂಥದ್ದು, ಗುಳ್ಳೆಗಳಾಗುವಂಥದ್ದು.
ಹೌದು ಹೌದು, ಜ್ವರ ಅಲ್ಲ, ಜ್ವರ, ಚಳಿ ಜ್ವರ, ಅದು ಪದೇ ಪದೇ ಮೂತ್ರ ಹೋಗ್ಬೇಕಾಗಿರೋದು.
ಓಕೆ. ಹ್ಮ್ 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 ಹ್ಮ್
ಕೆಲವರಿಗೆ ಮೂತ್ರದಲ್ಲಿ ರಕ್ತ ಹೋಗುತ್ತೆ, ಅದು ಹೆಂಗಸರಲ್ಲಿ ಇನ್ನೂ ಹೆಚ್ಚು.
ಹ್ಮ್ ಓಕೆ.
ಮತ್ತು ಯೂರಿನ್ ಲೀಕ್ ಅಂದರೆ ತಡ್ಕೊಳ್ಳೋಕ್ಕಾಗದೆ ಹೋಗಬೇಕಂದ್ರೆ ಹೋಗುವಂಥದ್ದು, ಇದೆಲ್ಲ ಇರುತ್ತೆ.
ಆಗಲ್ಲ. ಹಾಂ ಹಾಂ ಹಾಂ.
ಅದೇ ಮಕ್ಕಳಲ್ಲಿ, ಅದು ತೀರಾ ಚಿಕ್ಕ ಮಕ್ಕಳಲ್ಲಿ ಎರಡು ವಯಸ್ಸುವರೆಗೆ ಇದು ಯಾವುದೂ ರೋಗ ಲಕ್ಷಣಗಳು ಇರೋದಿಲ್ಲ.
ಇರೋಲ್ಲ. ಹಾಂ.
ಇನ್ಫೆಕ್ಷನ್ ಇರುತ್ತೆ, ಅವ್ರಿಗೆ ಹೇಳ್ಕೊಳ್ಳೋಕ್ಕೆ ಗೊತ್ತಿಲ್ಲ, ನಮಗೂ ಅರ್ಥ ಆಗೋದಿಲ್ಲ.
ಹ್ಮ್ ಗೊತ್ತಾಗಲ್ಲ.
ಸೊ ಅದರಿಂದ ನಾವು ಎಲ್ರಿಗೂ ತಾಯಂದರಿಗೆ ಹೇಳೋದು, ಕಾರಣವಿಲ್ಲದೆ ಜ್ವರ ಅಂದರೆ ನೆಗಡಿ, ಕೆಮ್ಮು ಏನೂ ಇಲ್ಲದೆ ಜ್ವರ ಬಂತು ಮಗುವಿಗೆ, ಹಾಲು ಸೇವಿಸೋದು ಕಡಿಮೆ ಆಗೋದು, ಮೈ ತೂಕ ಇಳಿಯೋದು ಅಥವಾ ಬೇದಿ ಆಗೋದು, ಈ ಅಥವಾ ತೂಕ ಮೈ ತೂಕ ಜಾಸ್ತಿ ಆಗದೇ ಇರೋದು ಅಥವಾ ತೂಕ ಇಳಿಯೋದು, ಈ ಐದು ಲಕ್ಷಣಗಳು ಕಂಡ್ರೆ ಸಾಧಾರಣ ಮೂತ್ರ ಪರೀಕ್ಷೆ ಒಂದು ಮಾಡಿ ಇದು ಮೂತ್ರ ಸೋಂಕು ರೋಗ ಇರಬಹುದಾ ಅಂತ ಅದು ಈ ಎಳೆ ಮಕ್ಕಳಲ್ಲಿ ನೋಡ್ಕೊಳ್ಬೇಕು.
ಹ್ಮ್ ಕಡ್ ಹ್ಮ್ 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 ಹ್ಮ್
ದೊಡ್ಡವ್ರಿಗೆ ಇದ್ದ ಹಾಗೆ
ಮಕ್ಕಳಿಗೆ
ಇರೋದಿಲ್ಲ.
ಸರ್, ಈಗ ಹೇಳಿದ್ರಿ ಕೆಲವರಿಗೆ ಮೂತ್ರ ಹಿಡಿದಿಟ್ಕೊಳ್ಳೋದು ಅಥವಾ ಮಲ ವಿಸರ್ಜನೆ ಮಾಡದೇ ಇರೋರಿಗೆ ಸೋಂಕು ಬೇಗ ಬರುತ್ತೆ ಅಂತ ಹೇಳಿ. ಆದರೆ ತುಂಬ ಜನ ರೆಗ್ಯುಲರ್ ಆಗಿ ಈ ಥರ ಮಾಡ್ತಾ ಇರ್ತಾರೆ, ಅವ್ರಿಗೆ ಯಾವುದೇ ಇನ್ಫೆಕ್ಷನ್ ಆಗಲಿ ಅಥವಾ ಈ ಥರ ಇದಾಗಲಿ ಕಾಣಿಸ್ಕೊಳ್ಳಲ್ಲ. ಯಾ ಕೆಲವ್ರಿಗೆ ಕಾಣಿಸುತ್ತೆ, ಕೆಲವ್ರಿಗೆ ಕಾಣಿಸ್ಕೊಳ್ಳಲ್ಲ, ಯಾಕೆ ಹೀಗೆ?
ಹಾಂ ಹೌದು, ಇದು ಇಷ್ಟು ಅಂದರೆ ಈಗ ಈ ಹೋದ ಹತ್ತು ವರ್ಷ ಹದಿನೈದು ವರ್ಷದಲ್ಲಿ ನಮಗೆ ವೈಜ್ಞಾನಿಕವಾಗಿ ಈ ಮೂತ್ರ ಸಂಚಿ ಮತ್ತು ಮಲವಿಸರ್ಜನೆ ಅದರದ್ದು ಹೇಗೆ ಕಾರ್ಯನಿರ್ವಹಣೆ ಆಗುತ್ತೆ ಅನ್ನೋದು ನಾವು ಅದನ್ನು ಹೆಚ್ಚಾಗಿ ಅರ್ಥ ಮಾಡ್ಕೊಂಡಿದ್ದೀವಿ ಈಗ.
ಹ್ಮ್ ಹ್ಮ್
ಸೊ ಅದಕ್ಕೆ ನಾವು ಬ್ಲ್ಯಾಡರ್ ಬೌಲ್ ಡಿಸ್ಫಂಕ್ಷನ್ ಅಂತ ಅದೇ ಒಂದು
ಹ್ಮ್
ಹೊಸ ಕಾಯಿಲೆ ಇದ್ದ ಹಾಗೆ. ಇದೇನಿದು ಬ್ಲ್ಯಾಡರ್ ಬೌಲ್ ಡಿಸ್ಫಂಕ್ಷನ್ ಅಂದರೆ, ನಾನು ಹೇಳ್ದಾಗೆ ಸಣ್ಣ ವಯಸ್ಸಲ್ಲಿ ಸಾಧಾರಣ ಮೂರರಿಂದ ಏಳು ವಯಸ್ಸಲ್ಲಿ ಈ ಅಭ್ಯಾಸ ಶುರುವಾಗುತ್ತೆ. ನಾನು ಹೇಳಬೇಕಾದ್ರೆ ಅದು ದುರಭ್ಯಾಸ. ಅಂದರೆ ಹೋಗಬೇಕು ಅಂದರೆ ಇಲ್ಲ ಟಿ ವಿ ನೋಡ್ತಾ ಇರೋದು, ಮೊಬೈಲ್ ನೋಡ್ತಾ ಇರೋದು, ಮಲ ವಿಸರ್ಜನೆ ಮಾಡಬೇಕಾದ್ರೆ ಕಂಟ್ರೋಲ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಸೊ ಏನಾಗುತ್ತೆ, ಮೂತ್ರ ವಿಸರ್ಜನೆ ದಾರಿ, ಮಲ ವಿಸರ್ಜನೆ ಮಾಡೋ ದಾರಿ ಎರಡೂ ಅದೇ ಮಾಂಸಖಂಡದಲ್ಲಿ ಹೋಗುವಂಥದ್ದು.
ಹ್ಮ್ ಹ್ಮ್
ಸೊ ಇದಕ್ಕೆ ಹಿಡಿದಿಟ್ಕೊಂಡ್ರೆ ಅದಕ್ಕೂ ಎಫೆಕ್ಟ್ ಆಗುತ್ತೆ, ಬ್ಲ್ಯಾಡ್ರಿಗೂ ಎಫೆಕ್ಟ್ ಆಗುತ್ತೆ, ಆ್ಯಂಡ್ ವೈಸ್ ವರ್ಸ.
ಹ್ಮ್ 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 ಹ್ಮ್
ಆಗ ಏನಾಗುತ್ತೆ, ಒಳಗಡೆ ಒತ್ತಡ ತುಂಬ ಹೆಚ್ಚಾಗುತ್ತೆ, ಪ್ರೆಷರ್ಸ್. ಈ ಡಿಸ್ಫಂಕ್ಷನ್ ಅಂದರೆ ಆವಾಗ ಅದು ಡಿಸ್ಫಂಕ್ಷನ್ ಅಂದರೆ ಮೊದಲು ಮೂತ್ರ ಮಾಡಬೇಕಾದ್ರೆ ದಾರಿ ಓಪನ್ ಆಗುತ್ತೆ, ಮೂತ್ರ ವಿಸರ್ಜನೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹೋಗ್ತಾ ಹೋಗ್ತಾ ಈ ಅಭ್ಯಾಸ ಬೆಳ್ಕೊಂಡು ಬ್ಲ್ಯಾಡರ್ ಹಿಂಡಿದ್ರೂ ಮೂತ್ರ ಮಾಡೋದಕ್ಕೆ ದಾರಿ ಓಪನ್ ಆಗೋದಿಲ್ಲ. ಈ ಡಿಸ್ಫಂಕ್ಷನ್ ಆದಾಗ ತುಂಬ ಪ್ರೆಷರ್ ಆಗುತ್ತೆ. ತುಂಬ ಪ್ರೆಷರ್ ಆದರೆ ಆಗ ಮೂತ್ರ ಸೋಂಕು ರೋಗ ಅಂದರೆ ಎಲ್ರಿಗೂ ಬ್ಯಾಕ್ಟೀರಿಯಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನಾನು ಆಗಲೇ ಹೇಳಿದಾಗೆ ಹೊರಗಿಂದ ಬರುವಂಥದ್ದಲ್ಲ, ಅವರವ್ರ ಕ್ರಿಮಿಗಳು ಅದೇ ಇರೋದು. ಸೊ ಅದರಿಂದ ಅವಕ್ಕೊಂದು ಅವಕಾಶ ನೀಡಿದ ಹಾಗೆ ವೀಕ್ ಆಗಿರುತ್ತೆ ಆವಾಗ ಬ್ಲ್ಯಾಡರ್ ಇಮ್ಯುನಿಟಿ, ಮೂತ್ರ ಸೋಂಕು ರೋಗ ಬರುತ್ತೆ. ಸೊ ಹೆಚ್ಚಾಗಿ ಇದರದ್ದು ಟ್ರೀಟ್ಮೆಂಟ್ ಈ ಮೂತ್ರಪಿಂಡ ಕಲ್ಲುಗಳು, ಮೂತ್ರ ಮಾರ್ಗದ ಕಲ್ಲುಗಳು ಹೇಳ್ದಂಗೆ ಆ ಕಲ್ಲು ತೆಗೆಯೋದಲ್ಲ ಮುಖ್ಯ, ಪುನರ್ರಚನೆ ಆಗದಂಗೆ ನೋಡ್ಕೊಳ್ಳೋದು ಮುಖ್ಯ.
ಹ್ಮ್
ಯೂರಿನ್ ಇನ್ಫೆಕ್ಷನ್ನಲ್ಲೂ ಆ ಇನ್ಫೆಕ್ಷನ್ಗೆ ಆ್ಯಂಟಿಬಯೋಟಿಕ್ ಕೊಡೋದಲ್ಲ ಮುಖ್ಯ. ಹೌದು, ಬೇಕೇ ಬೇಕು ಆಗಿನ ತಾತ್ಕಾಲಿಕವಾಗಿ ಆಗಿನ ಸಂದರ್ಭಕ್ಕೆ. ಆದರೆ ಮುಂದಕ್ಕೆ ಯಾಕೆ ಇನ್ಫೆಕ್ಷನ್ ಬಂತು, ಪುನಃ ಬರ್ದಂಗೆ ಏನು ಮಾಡಬೇಕು, ನಾವು ಅದರದ್ದು ಟೆಸ್ಟಿಂಗ್ ಮಾಡಿ ತಪಾಸಣೆ ಮಾಡಿ ಹೇಳ್ತೀವಿ.
ಹ್ಮ್ ಓಕೆ.
ಆದರೆ ಇದೆಲ್ಲ ಬ್ಲ್ಯಾಡರ್ ಬೌಲ್ ಡಿಸ್ಫಂಕ್ಷನ್. ಸೊ ನಿಮ್ಗೆ ಆ ಡಿಸ್ಫಂಕ್ಷನ್ ಇಲ್ಲ, ನನಗೆ ಆ ಡಿಸ್ಫಂಕ್ಷನ್ ಇದೆ ಅಂದಾಗ ನಾನು ಇನ್ನೂ ಅದನ್ನು ಹೆಚ್ಚು ಮಾಡೋದಕ್ಕೆ ಯಾರು ಹೇಳ್ತಾರೆ ನೀರು ಜಾಸ್ತಿ ಕುಡೀರಿ ಅಂತ, ಅದು ಮಾಡಬಾರ್ದು, ಆಗ ತೊಂದರೆ ಇನ್ನೂ ಹೆಚ್ಚಾಗುತ್ತೆ.
ಹ್ಮ್ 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 ಓಕೆ ಓಕೆ. ಹ್ಮ್ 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 ಜಾಸ್ತಿ ಆಗುತ್ತೆ. ಅದೇ ನೋಡಿದ್ರಲ್ಲ ವೀಕ್ಷಕರೇ, ಮೂತ್ರ ಸೋಂಕು ಅನ್ನೋದು ನಾವು ತುಂಬ ಸಲ ಕೇಳಿರ್ತೀವಿ. ಎಲ್ಲರಿಗೂ ಇವತ್ತರೆಗೂ ಇನ್ಕ್ಲೂಡಿಂಗ್ ನನಗೂ ಕೂಡ ಕಾಮನ್ ಆಗಿ ಇದ್ದಿದ್ದೇನು ಅಂದರೆ ಹೊರಗಡೆ ಟಾಯ್ಲೆಟ್ ಯೂಸ್ ಮಾಡಿದ್ರೆ ಮೂತ್ರ ಸೋಂಕು ಆಗುತ್ತೆ ಅಂಥೇಳಿ. ಸೊ ಇದು ಬೇಸಿಕ್ ಕಾರಣ ಅಲ್ವೇ ಅಲ್ಲ ಅನ್ನೋದು Doctor ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಸೊ ನಿಮ್ಮ ಆರೋಗ್ಯವನ್ನು ನೋಡ್ಕೊಳ್ಳಿ, ಆದಷ್ಟು ಮಲಮೂತ್ರವನ್ನು ಹಿಡಿದಿಟ್ಕೊಳ್ಳದೆ ಆ ಕ್ಷಣಕ್ಕೆ ಹೋಗಿ ವಿಸರ್ಜನೆ ಮಾಡಿ ಆರೋಗ್ಯವನ್ನು ನೋಡ್ಕೊಳ್ಳಿ. ನಮಸ್ಕಾರ.